ಇವತ್ತು ಹುಣಸೆ ಹಣ್ಣು ಹಾಕದೇನೆ puliyogare ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ಯಾರಿಗೆ ತಿನ್ನೋಕೆ ಕೊಟ್ಟರೂ ಕೂಡ ಹುಣಸೆ ಹಣ್ಣು ಹಾಕಿಲ್ಲ ಅನ್ನೋದು ಗೊತ್ತಾಗೋದಿಲ್ಲ. puliyogare ತುಂಬ ಚೆನ್ನಾಗಿದೆ ಅಂತ ಇನ್ನೂ ಬೇಕು ಅಂತ ಕೇಳಿ ಹಾಕಿಸ್ಕೋತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮೊದಲಿಗೆ ನಾನು ಮುಕ್ಕಾಲು ಕಪ್ನಷ್ಟು ಅಕ್ಕಿನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಮೂರ್ನಾಲ್ಕು ಸಲ ಚೆನ್ನಾಗಿ ನೀರಿನಲ್ಲಿ ತೊಳ್ಕೊಂಡು ಇದಕ್ಕೆ ಎರಡರಷ್ಟು ನೀರನ್ನು ಹಾಕಿ ಒಂದು ಸ್ವಲ್ಪ ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಮೀಡಿಯಮ್ ಉರಿನಲ್ಲಿ ಒಂದು ವಿಸಲ್ ಕೂಗಿಸ್ಕೊತಾ ಇದ್ದೀನಿ. ಇದು ಒಂದು ಕಪ್ ಆಗೋಷ್ಟು ಅಕ್ಕಿಗೆ ಅಳತೆನಲ್ಲಿ ನಾನು ಗೊಜ್ಜನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನೂ ಜಾಸ್ತಿ ಬೇಕು ಅಂದರೆ ನೀವು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು. ಇದು ಮುಕ್ಕಾಲು ಕಪ್ ಅಕ್ಕಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಗೊಜ್ಜು ಮಿಕ್ತು, ಒಂದು ಟೇಬಲ್ ಸ್ಪೂನ್ ಒಂದೂವರೆ ಟೇಬಲ್ ಸ್ಪೂನಷ್ಟು ಗೊಜ್ಜು ಮಿಕ್ತು. ಸೊ ಒಂದು ಕಪ್ ಹಾಕಿದ್ರೆ ಕರೆಕ್ಟಾಗಿ ಆಗುತ್ತೆ. ಈಗ ಮಸಾಲೆಗೆ ನಾನು ಒಂದು ಬಾಣಲಿಗೆ ಕಾಲು ಕಪ್ನಷ್ಟು ಕೊತ್ತಂಬರಿ ಬೀಜ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ಸಾ ಇದು ಸಾಸಿವೆ, ಹಾಗೆಯೇ ಒಂದು ಸ್ಪೂನಷ್ಟು ಮೆಂತ್ಯ, ಒಂದು ಸ್ಪೂನಷ್ಟು ಕಾಳುಮೆಣಸು, ಕಲರ್ಗೆ ಒಂದು ಏಳು ಬ್ಯಾಡ್ಗೆ ಮೆಣಸಿನ್ಕಾಯಿ, ಖಾರಕ್ಕೆ ಒಂದು ಏಳು ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದನ್ನು ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಕೊತ್ತಂಬರಿ ಬೀಜ ಹಾಗೆ ಮೆಂತ್ಯದ್ದು ಒಳ್ಳೆ ಘಮ ಬರುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಕೈ ಬಿಡ್ದೇ ಹುರ್ಕೋಬೇಕು. ಖಾರ ಜಾಸ್ತಿ ಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ಗುಂಟೂರನ್ನ ಜಾಸ್ತಿ ಹಾಕ್ಕೋಬೋದು. ಈಗ ಇದು ಚೆನ್ನಾಗಿ ರೋಸ್ಟ್ ಆಗಿದೆ. ಇದನ್ನು ಆರಕ್ಕೆ ಪಕ್ಕಕ್ಕೆ ಇಟ್ಬಿಟ್ಟು ನಾನಿಲ್ಲಿ ಒಂದು ಮಾವಿನಕಾಯಿನಲ್ಲಿ ಎರಡು ಸ್ಲೈಸ್ ಮಾಡಿಕೊಂಡು ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಯಾವ ಮಾವಿನಕಾಯಿ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ಈಗ ಉಪ್ಪಿನಕಾಯಿಗೆ ಹಾಕ್ತೀವಲ್ಲ, ಅದು ಸ್ವಲ್ಪ ಹುಳಿ ಜಾಸ್ತಿ, ಅದನ್ನು ಬೇಕಾದರೂ ನೀವು ತಗೊಂಡು ಯೂಸ್ ಮಾಡ್ಬೋದು. ಇದನ್ನು ಅಳತೆ ಮಾಡ್ಕೋತಾ ಇದ್ದೀನಿ ನಾನು. ಇದು ಒಂದು ಕಪ್ಪಷ್ಟು ಮಾವಿನಕಾಯಿನ ತಗೋತಾ ಇದ್ದೀನಿ ಇದರಲ್ಲಿ. ಈಗ ಮಿಕ್ಸರ್ ಜಾರ್ಗೆ ನಾನು ರೋಸ್ಟ್ ಮಾಡ್ಕೊಂಡಿರುವಂತಹ ಎಲ್ಲ ಪದಾರ್ಥಗಳನ್ನು ಹಾಕ್ಕೋತಾ ಇದ್ದೀನಿ. ಇದು ಚೆನ್ನಾಗಿ ಆರಿರಬೇಕು, ಆಮೇಲೆ ಪುಡಿ ಮಾಡ್ಕೋಬೇಕು. ಇದನ್ನು ಫೈನ್ ಪೌಡ್ರ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಮಿಕ್ಸರ್ ಜಾರ್ಗೆ ನಾನು ಮಾವಿನಕಾಯಿನ ಹಾಕಿ ಅದನ್ನು ಕೂಡ ಚೆನ್ನಾಗಿ ನುಣ್ಣಗೆ ರುಬ್ಕೋತಾ ಇದ್ದೀನಿ. ಮಾವಿನಕಾಯಿ ಹಾಕಿದ್ಮೇಲೆ ನೀರು ಹಾಕಬಾರ್ದು, ಹಾಗೆಯೇ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ನೀವು ಬೇಕು ಅಂದರೆ ಮಾವಿನಕಾಯಿನ ತುರಿದು ಕೂಡ ಹಾಕ್ಕೋಬೋದು, ಬಟ್ ಒಂದು ಸಲ ಮಿಕ್ಸರ್ಗೆ ಹಾಕಲೇಬೇಕು, ಹಾಗಾಗಿ ನಾನು ಕಟ್ ಮಾಡಿನೇ ಹಾಕಿದ್ದೀನಿ. ಈಗ ಮಾವಿನಕಾಯಿ ಕೂಡ ರೆಡಿಯಾಗಿದೆ. ಅನ್ನ ಬೆಂದಿದೆ. ಸೊ ಪ್ಲೇಟ್ಗೆ ಇದನ್ನು ಆರಕ್ಕೆ ಹಾಕಿಡ್ತಾ ಇದ್ದೀನಿ.
ಚೆನ್ನಾಗಿ ಉದುದ್ರಾಗಾಗಿದೆ. ಇದಕ್ಕೇನು ಬಾಸ್ಮತಿ ರೈಸ್ನಲ್ಲೇ ಮಾಡಬೇಕು ಅಂತಿಲ್ಲ, ನಾರ್ಮಲ್ ಅಕ್ಕಿನಲ್ಲಿ ದಿನ ಯೂಸ್ ಮಾಡೋ ಅಕ್ಕಿನಲ್ಲಿ ಮಾಡಿದ್ರೂ ಚೆನ್ನಾಗಾಗುತ್ತೆ. ಎಣ್ಣೆ ಹಾಕೋದ್ರಿಂದ ಒಂದಕ್ಕೊಂದು ಅಗಳು ಅಂಟ್ಕೊಳ್ಳೋದಿಲ್ಲ. ಹಾಗೆಯೇ ಈ ಥರ ಪ್ಲೇಟ್ನಲ್ಲಿ ಹಾಕಿ ಚೆನ್ನಾಗಿ ಆರಿಸಿದ್ರೆ ಚೆನ್ನಾಗಿ ಕಲಸೋವಾಗ ಮುದ್ದೆ ಆಗೋದಿಲ್ಲ. ಈಗ ಎರಡು ಸ್ಪೂನಷ್ಟು ಕರಿ ಎಳ್ಳನ್ನು ಬಾಣಲಿಗೆ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಬಿಳಿ ಎಳ್ಳು ಕರಿ ಎಳ್ಳು ಎರಡು ಮಿಕ್ಸ್ ಮಾಡಿ ಕೂಡ ನೀವು ಹಾಕೋಬೋದು, ಬಟ್ ಪುಳಿಯೋಗರೆಗೆ ಸಾಮಾನ್ಯವಾಗಿ ಕರಿ ಎಳ್ಳನ್ನೇ ಬಳಸೋದು. ಈ ರೀತಿ ಮಾಡಿಕೊಂಡ್ರೆ ನೀವು ಈ ಅಯ್ಯಂಗಾರ್ ಸ್ಟೈಲಲ್ಲಿ ನಾವು ಮಾಡ್ತೀವಲ್ವ ನಮ್ಮ ಮನೆಗಳಲ್ಲಿ, ಅದೇ ಥರ ಟೇಸ್ಟ್ ಬರುತ್ತೆ. ಈಗ ಬಾಣಲಿಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ರುಬ್ಕೊಂಡಿರುವಂತಹ ಮಾವಿನಕಾಯಿನ ಹಾಕಿ ನಾನು ಇದನ್ನು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಎಣ್ಣೆ ಒಂಚೂರು ಜಾಸ್ತಿನೇ ಹಿಡಿಯುತ್ತೆ. ಚೆನ್ನಾಗಿ ಇದನ್ನು ರೋಸ್ಟ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಕಾಲು ಕಪ್ನಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಅಯ್ಯಂಗಾರ್ ಸ್ಟೈಲಲ್ಲಿ puliyogare ಯಾಕೆ ತುಂಬ ಚೆನ್ನಾಗಿರುತ್ತೆ ಅಂದರೆ ಗೊಜ್ಜಿಗೆ ಚೆನ್ನಾಗಿ ನಾವು ಬೆಲ್ಲ ಹಾಕ್ತೀವಿ, ಅದೇ ಟೇಸ್ಟ್ ಕೊಡೋದು. ಚೆನ್ನಾಗಿ ಬೆಲ್ಲ ಹಾಕಿದಷ್ಟು ನಿಮಗೆ ಗೊಜ್ಜು ಚೆನ್ನಾಗಿ ಬರುತ್ತೆ, ಸ್ವೀಟ್ ಅನಿಸೋದಿಲ್ಲ. ಎಲ್ಲರೂ ಅದೇ ಮಿಸ್ಟೇಕ್ ಮಾಡ್ಕೋತಾರೆ, ಬೆಲ್ಲ ಹಾಕಿದ್ರೆ ಸ್ವೀಟ್ ಆಗಿಬಿಡುತ್ತೆ ಅಂತ ಕಡಿಮೆ ಹಾಕ್ತಾರೆ. ಬಟ್ ಬೆಲ್ಲ ಚೆನ್ನಾಗಿ ಹಾಕಿದ್ರೇ ಪುಳಿಯೋಗರೆಗೆ ಒಳ್ಳೆ ಟೇಸ್ಟ್ ಬರೋದು. ಈಗ ಇದು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿಲ್ಲಿ ಒಂದು ಎಂಟು ಎಂಟರಿಂದ ಒಂದು ಹತ್ತು ನಿಮಿಷ ಚೆನ್ನಾಗಿ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಮಾವಿನಕಾಯಿ ಚೆನ್ನಾಗಿ ಬೇಯಬೇಕು ಬೆಲ್ಲದಲ್ಲೇ. ಅದಾದಮೇಲೆ ಪುಡಿ ಮಾಡ್ಕೊಂಡಿರೋ ಮಸಾಲೆನಲ್ಲಿ ಒಂದು ಎರಡು ಸ್ಪೂನಷ್ಟು ನಾನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಕೂಡ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಇದನ್ನು ಹಸಿ ವಾಸನೆ ಹೋಗಬೇಕು ಮಸಾಲೆದೆಲ್ಲ. ಹಾಗೆಯೇ ಒಂದು ಒಳ್ಳೆ puliyogare ಘಮ ಬರುತ್ತೆ ಗೊಜ್ಜುದು, ಅಷ್ಟು ಬರೋವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೋಬೇಕು. ಅಷ್ಟು ಮಾಡಿದ್ರೆ puliyogare ಗೊಜ್ಜು ರೆಡಿ ಕೂಡ ಆಗುತ್ತೆ. ಯಾರೂ ಕೂಡ ಮಾವಿನಕಾಯಿನಲ್ಲಿ ಈ puliyogare ಮಾಡಿದ್ದೀರಾ ಅಂತ ಹೇಳೋದೇ ಇಲ್ಲ, ಅಷ್ಟು ರುಚಿಯಾಗಿರುತ್ತೆ. ಸೊ ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಗ್ಯಾಸನ್ನು ಆಫ್ ಮಾಡಿ ನಾನೀಗ ಅನ್ನಕ್ಕೆ ಇದನ್ನು ಇಷ್ಟು ಒಟ್ಟಿಗೆ ಹಾಕ್ತಾಯಿಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಒಗ್ಗರಣೆ ಕೂಡ ರೆಡಿ ಮಾಡಿಟ್ಕೊಂಡಿದ್ದೀನಿ ನಾನು. ಒಂದು ಸ್ವಲ್ಪ ಎಣ್ಣೆ, ಅದಕ್ಕೆ ಸಾಸಿವೆ, ಇಂಗು, ಕಡಲೆ ಬೀಜ, ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಹಾಗೆಯೇ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಎಣ್ಣೆಯಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಹಾಕಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಗೊಜ್ಜನ್ನ ಹಾಕಿ ಮಿಕ್ಸ್ ಮಾಡಬೇಕು. ಒಂದೇ ಸಲ ಅಷ್ಟು ಹಾಕಿದ್ರೆ ಜಾಸ್ತಿ ಆಗ್ಬೋದು. ನನಗೆ ಒಂದು ಸ್ವಲ್ಪ ಗೊಜ್ಜು ಮಿಕ್ತು, ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು. ಸೊ ಒಂದು ಕಪ್ ಅಕ್ಕಿ ಹಾಕಿದರೆ ಅದು ಕರೆಕ್ಟಾಗಿ ಆಗುತ್ತಾಯಿತ್ತು. ಇದಕ್ಕೆ ರುಚಿಗೆ ಅನ್ನಕ್ಕೆ ಉಪ್ಪನ್ನ ಹಾಕ್ತಾಯಿದ್ದೀನಿ. ಗೊಜ್ಜಿಗೆ ಹಾಕಿದ್ದೀನಿ ಆಲ್ರೆಡಿ, ಬಟ್ ಇದಕ್ಕೆ ಸ್ವಲ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ಇದಕ್ಕೆ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕರಿ ಎಳ್ಳು ಏನು ನಾನು ರೋಸ್ಟ್ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ಪೌಡ್ರ್ ಮಾಡಿಟ್ಕೊಂಡಿದ್ದೆ. ಅದನ್ನು ಕೊನೆಯಲ್ಲಿ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮಾವಿನಕಾಯಿ puliyogare ರೆಡಿ. ತುಂಬ ರುಚಿಯಾಗಿರುತ್ತೆ, ನೀವು ಡೆಫಿನೆಟ್ಲಿ ಟ್ರೈ ಮಾಡಲೇಬೇಕು. ಹೇಗೆ ಬಂತು ಅಂತ ಕಮೆಂಟ್ಸ್ನಲ್ಲಿ ಹೇಳಿ.